ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶರು ಬಂಡವಾಳ ಬಟಾಬೈಲಾಗ್ತದೆ. ಇಲ್ಲಿ ದೃಷ್ಟಿ ತಂದಂತ ಆ ಒಂದು ಒಡವೆ ಶರು ಸತ್ಯನ ಬಿಚ್ಚಿಡ್ತದೆ. ಹಾಗಿದ್ರೆ ಅಬ್ಬಕ್ಕ ದತ್ತ ಎಲ್ಲರ ಮುಂದೆ ಶರುವಿನ ಮಹಾ ಕುತಂತ್ರ ಬಟಾ ಬೈಲಾಗೆ ಹೋಯ್ತ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಸ್ಟೇಜ್ ಮೇಲೆ ಬರಬಾರ್ದು, ಮನೆ ಮರ್ಯಾದೆ ಹೋಗ್ಬೇಕು. ಅಕ್ಕ ಅಮ್ಮ ಮತ್ತೆ ದತ್ತು ಇಬ್ರು ಕೂಡ ದೃಷ್ಟಿನ ಮನೆ ಮನೆಯಿಂದ ಓಡಿಸ್ತಾರೆ ಅಂತ ಹೇಳಿ ಶರು ಮಹಾ ಸಂಚನ್ನ ರೂಪಿಸಿದ್ರು. ಆದ್ರೆ ಅವರ ಪ್ಲಾನ್ ಅವ್ರಿಗೆ ಉಲ್ಟಾ ಹೊಡ್ತದ. ಯಾಕಂದ್ರೆ ಇಲ್ಲಿ ದೃಷ್ಟಿನ ಅಕ್ಕ ಸೀಮಾ ಅಂದ್ರೆ ರೂಪ ಬಂದಿದೆ ಸೇಫ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ದೃಷ್ಟಿ ಮನೆ ಮರ್ಯಾದೆನೇ ಉಳಿಸಿದ್ರು, ಹಾಗೆ ಮನೆಯಿಂದ ಹೋಗೋದನ್ನ ಕೂಡ ತಪ್ಪಿಸ್ಕೊಂಡು. ಆದ್ರೆ ನಿಜವಾಗ್ಲೂ ಕೂಡ ಕುತ್ತಿಗೆಗೆ ಬಂದಿರೋದು ಶರು ಮತ್ತೆ ಅಕ್ಕ ತಂಗಿರ್ಗೆ. ಇಲ್ಲಿ ದೃಷ್ಟಿ ಬಂದಿದ್ದೆ, ನೀವ್ ಏನೇ ಮಾಡ್ಕೊಂಡ್ರು ಕೂಡ ನನ್ನನ್ನ ಮನೆ ಬಿಟ್ಟು ಓಡ್ಸೋಕಾಗೋದಿಲ್ಲ ಅಂತ ಚಾಲೆಂಜ್ ಮಾಡ್ತಾರೆ. ಆಗ ಇಲ್ಲಿ ಶರು, ಹೋ ಗೆದ್ಬಿಟ್ಟೆ ಅಂತ ಬೀಗ್ತಾ ಇದ್ಯಾ, ಹೋ ಅಮ್ಮ ಮತ್ತೆ ದತ್ತು ಇಬ್ರು ಕೂಡ ನಿನ್ನನ್ನ ಸೊಸೆ ಹೆಂಡತಿ ಅಂತ ಜನಗಳ ಮುಂದೆ ಅನೌನ್ಸ್ ಮಾಡಿ ಒಪ್ಕೊಂಡ್ಬಿಟ್ರು ಅಂತ. ಆದ್ರೆ ದತ್ತುಗೆ ನಿನ್ನ ಹೆಂಡ್ತಿನೇ ಅಲ್ವಲ್ಲ ಅವನ ಪ್ರಕಾರ, ಅಮ್ಮ ಕೂಡ ನಿನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ, ಜಸ್ಟ್ ಜನಗಳ ಮುಂದೆ ಹೇಳಿದಾರಷ್ಟೇ, ಅದಕ್ಕೆ ಗೆದ್ದೆ ಅಂತ ಬೀಗ್ಬೇಡ ಅಂತ ಹೇಳಿ ಶರು ಹೇಳಿದಾಗ ಇಲ್ಲಿ ಸಕ್ಕದಾಗೆ ಟಕ್ಕರ್ ಕೊಡ್ತಾಳೆ ದತ್ತ ದೃಷ್ಟಿ ಅಂತ ಹೇಳ್ಬೋದು. ಇಲ್ಲಿ ದೃಷ್ಟಿ, ಹೌದು ನಾನು ಗೆದ್ದಿಲ್ಲ, ಹಾಗದ್ ಮಾತ್ರಕ್ಕೆ ನೀವು ಗೆದ್ದಿದ್ದೀರಾ? ಖಂಡಿತ ಇಲ್ಲ ಅಲ್ವಾ, ನೀವು ಕೂಡ ಸೋತಿದ್ದೀರಾ ತಾನೆ? ಯಾಕೆ ಹೇಳಿ? ನೀವು ನನ್ನನ್ನು ಸ್ಟೇಜ್ ಮೇಲೆ ಬರಬಾರ್ದು, ಅಮ್ಮವರು ನನ್ನ ಸೊಸೆ ಅಂತ ಅನೌನ್ಸ್ ಮಾಡಬಾರ್ದು ಅಂತ ಅನ್ಕೊಂಡ್ರಿ. ಆದರೆ ಏನಾಯಿತು? ನನ್ನನ್ನು ಸೊಸೆ ಅಂತ ಅಲ್ಲ ಎಲ್ಲರ ಮುಂದೆ ಕೂಡ ಅನೌನ್ಸ್ ಮಾಡಿದ್ರು, ಎಲ್ರಿಗೂ ನಾನು ದತ್ತಾಬಾಯಿ ಹೆಂಡತಿ ಅಂತ ಗೊತ್ತಾಯ್ತು. ಅಂದಮೇಲೆ ಸೋತಿದ್ದು ನೀವೇ ತಾನೇ. ಹಾಗಂದ ಮಾತ್ರಕ್ಕೆ ನಾನು ನೀವು ಹೇಳ್ದಾಗೆ ದತ್ತ ಸಾವ್ಕಾರರು ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಅಬ್ಬಕ್ಕ ಅವ್ರು ಕೂಡ ನನ್ನ ಸೊಸೆ ಅಂತ ಒಪ್ಕೊಳ್ದೇ ಇರ್ಬೋದು. ಆದರೆ ತಾಳ್ಮೆ ಇದೆ ನನಗೆ, ಕಾಯ್ತೀನಿ, ಖಂಡಿತ ಒಂದಲ್ಲ ಒಂದಿನ ಅದು ಕೂಡ ಆಗತ್ತೆ. ಸಾವ್ಕಾರರು ನನ್ನ ಸೊಸೆ ಅಂತ ದೊರೆಗಳು ಒಪ್ ಹೆಂಡತಿ ಅಂತ ಒಪ್ಕೋತಾರೆ, ಅಬ್ಬಕ್ಕ ಅಮ್ಮ ನನ್ನ ಸೊಸೆ ಅಂತ ಒಪ್ಕೋತಾರೆ, ಖಂಡಿತ ಆ ದಿನ ಬರುತ್ತೆ. ಎಲ್ಲ ಖುಷಿ ಒಟ್ಟಿಗೆ ಸಿಕ್ಕಿದ್ರೆ ಪಾಪ ನಿಮಗೆ ಸಂಕಟ ಆಗುತ್ತಲ್ವ, ನಿಮಗೆ ಹೊಟ್ಟೆ ಹುರಿದೋಗುತ್ತಲ್ಲ. ಅದಕ್ಕೆ ನನಗೆ ಎಲ್ಲ ಖುಷಿ ಕೂಡ ಒಟ್ಟಿಗೆ ಬೇಡ, ಈಗ ಎಷ್ಟು ಇದೆಯೋ ಅಷ್ಟು ಸಾಕು. ಮುಂದೆ ಆ ಖುಷಿನ ನೋಡಿ ನೀವು ಎಲ್ಲರೂ ಕೂಡ ಏನಾಗ್ತೀರಾ ಅಂತ ನಾನು ಕೂಡ ನೋಡ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಟಕ್ಕರ್ ಕೊಡ್ತಾಳೆ. ದೃಷ್ಟಿ ಟಕ್ಕರ್ ಕೊಟ್ಟಿದ್ದಷ್ಟೇ ಅಲ್ಲದೆ ನಂತರ ಈ ಕಡೆ ಮನೆಗೆ ಬರಬೇಕಾಗಿದೆ. ಮನೆಗೆ ಬರೋಕ್ಕೂ ಮುನ್ನ ಅಕ್ಕ ರೂಪಾನ ಭೇಟಿ ಮಾಡ್ತಾಳೆ. ಬಟ್ ರೂಪ ಅಂತ ಅಕ್ಕ ದೃಷ್ಟಿಗೆ ಗೊತ್ತಾಗೋದಿಲ್ಲ, ಮುಖ ಮುಚ್ಕೊಂಡಿರೋದ್ರಿಂದ ದೃಷ್ಟಿಗೆ ಕಂಡು ಹಿಡಿಯೋಕ್ಕಾಗೋದಿಲ್ಲ. ಹಾಗಾಗಿ ನಿಮಗೆ ಏನೇ ಸಹಾಯ ಬೇಕು ಅಂದರೂ ನನ್ನನ್ನ ಹತ್ರ ಬಂದು ಕೇಳಿ, ಖಂಡಿತ ನಾನು ಮಾಡ್ತೀನಿ. ದತ್ತ ಶ್ರೀರಾಮ್ ಪಾಟೀಲ್ ಮನೆ ಎಲ್ಲಿ ಅಂತ ಹೇಳಿದ್ರು ಒಂದು ಚಿಕ್ಕ ಮಗು ಕೂಡ ಹೇಳುತ್ತೆ ಅಂತ ದೃಷ್ಟಿ ಹೇಳ್ತಾಳೆ. ಜೊತೆಗೆ ಇಲ್ಲಿ ಇನ್ನೇನು ದೃಷ್ಟಿ ಹೋಗಬೇಕು, ಕೈಯಲ್ಲಿ ಆಕೆಯ ಮಾಟಿ ಸೀಮಾ ಕಣ್ಣಿಗೆ ಬೀಳುತ್ತೆ. ಹಾಗಾಗಿ ಕೊಡೋಣ ಅನ್ಕೊಂಡೆ ಅಷ್ಟರಲ್ಲಿ ದೃಷ್ಟಿ ಹೋಗ್ಬಿಡ್ತಾಳೆ. ಅದೇ ದೇವಸ್ಥಾನದಲ್ಲಿ ಸೀಮಾ ಮತ್ತೆ ದತ್ತನ ಮುಖಾಮುಖಿ ಆಗ್ತದೆ. ಮುಖಾಮುಖಿ ಆಯಿತು ಕೂಡ. ಸೀಮಾ ಜೊತೆ ದತ್ತ ಮಾತನಾಡಿದ್ರು. ಆದ್ರೆ ದತ್ತಂಗೆ ಗೊತ್ತಾಗಿಲ್ಲ ಇದು ನನ್ನ ಸೀಮಾ, ನನ್ನ ಹಳೆ ಪ್ರೀತಿ ಅಂತ. ಆದ್ರೆ ಸೀಮಾ ಗೊತ್ತಾಯ್ತಾ? ಖಂಡಿತ ಗೊತ್ತಾಯ್ತು ಕಣ್ರಿ. ಇದರಿಂದ ಗೊತ್ತಾಗ್ತಿರೋದು ಸೀಮಾ ಮಾನಸಿಕ ಸ್ಥಿತಿ ಸರಿ ಇದೆ, ಬಟ್ ಆಕೆಯ ಪರಿಸ್ಥಿತಿ ಸರಿ ಇಲ್ಲ ಅಂತ. ಆಕೆಗೆ ದತ್ತನ ನೋಡಿದೆ ಖುಷಿ ಆಗತ್ತೆ, ಆ ಜೊತೆಗೆ ಅವಳು ಪ್ರೀತಿಯ ಕ್ಷಣಗಳು ಎಲ್ಲವೂ ಕೂಡ ನೆನಪಾಗತ್ತೆ. ತುಂಬ ಖುಷಿಯಿಂದ ದತ್ತನನ್ನ ನೋಡ್ತಾಳೆ. ದತ್ತ ಅವಳ ಜೊತೆ ಮಾತಾಡಿ ಹೋಗ್ಬಿಡ್ತಾರೆ. ಇದರಿಂದ ಗೊತ್ತಾಗೋದು ಖಂಡಿತ ಇಲ್ಲಿ ಸೀಮಾ ದತ್ತನ್ಗೆ ಮೋಸ ಮಾಡಿದ್ಲಾ ಅಥವಾ ಸೀಮಾ ಕೈಯಿಂದ ಮೋಸ ಮಾಡಿಸಿದ್ರ? ಖಂಡಿತ ಆಕೆ ಶರುನ ನೋಡಿದಾಗ ತುಂಬಾ ಕೋಪ ಮಾಡ್ಕೊಂಡ್ಲು. ಹಾಗಾದ್ರೆ ಇಲ್ಲಿ ಶರುನೇ ಇಲ್ಲಿ ಸೀಮಾ ಜೊತೆ ಪ್ರೀತಿ ಜೊತೆ ಆಟ ಆಡ್ಬಿಟ್ಲ ಅಥವಾ ದುರಾಸೆಗೆ ಬಿದ್ದು ಸೀಮಾನೇ ಮೋಸ ಮಾಡ್ಬಿಟ್ಲ ದತ್ತುಗೆ? ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗ್ಬೇಕು ಅಂದ್ರೆ ಸೀಮಾ ಮತ್ತೆ ಶರುವಿನ ಮುಖಾಮುಖಿ ಆಗ್ಬೇಕಾಗಿದೆ. ಅವರಿಬ್ಬರ ಮುಖಾಮುಖಿ ಆದ್ರೆ ಎಲ್ಲಾ ಸತ್ಯ ಕೂಡ ಹೊರಗಡೆ ಬರುತ್ತೆ. ಅದರ ನಡುವೆ ಇಲ್ಲಿ ದೃಷ್ಟಿನ ಮನೆಗೆ ಬರ್ತಿದ್ದಾಗೆ ದತ್ತ ಪ್ರಶ್ನೆ ಮಾಡ್ತಿದ್ದಾರೆ, ನಾನು ಅಷ್ಟು ಹೇಳಿದ್ರು ಕೂಡ ಹೇಗೆ ನೀನು ವೇದಿಕೆಯಿಂದ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ, ಏನ್ ಮಾಡ್ತಿದ್ದೆ, ಅಷ್ಟೊತ್ತು ಏನ್ ಕೆಲಸ ಆಯ್ತು ನಿನಗೆ ಅಂತ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ದೃಷ್ಟಿಗೆ ಉತ್ತರನೇ ಕೊಡೋಕ್ಕಾಗ್ತಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಕಿಶೋರ್ ಅವರು ಬಂದಿದ್ದೆ, ಅಲ್ಲಿ ಊಟ ಹೆಚ್ಚು ಕಡಿಮೆ ಆಗಿತ್ತು, ಸಾಂಬಾರ್ ಉಪ್ಪಾಗ್ಬಿಟ್ಟಿತ್ತು. ಅದನ್ನ ಹೋಗಿ ದೃಷ್ಟಿ ಸರಿಪಡಿಸಿದ್ಲು, ಇಲ್ಲ ಅಂದ್ರೆ ತುಂಬಾ ಮಸಪ್ಪಾಗ್ತಾ ಇತ್ತು. ದೃಷ್ಟಿ ಆಲೂಗೆಡ್ಡೆ ಹಾಕಿ ಎಲ್ವನ ಕೂಡ ಸರಿ ಮಾಡಿ ಬರುವಷ್ಟರಲ್ಲಿ ಅಷ್ಟು ತಡ ಆಗ್ಬಿಡ್ತು ದತ್ತ. ಅಂದಾಗ ನನಗೆ ಇವಳ ಮುಖ ನೋಡ್ತಿದ್ರೆ ನೀವು ಹೇಳ್ತಿರೋದು ಸತ್ಯ ಅನ್ನಿಸ್ತಿಲ್ಲ, ಆದ್ರೂ ಕೂಡ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಡ್ತಾ ಇದ್ದೀನಿ ನಾನು ಅಂತ ಹೇಳಿ ದತ್ತ ಹೋಗ್ತಾರೆ. ತದನಂತರ ಅತ್ತ ಕಡೆ ಶರು ಹತ್ರ ಹೇಮಾ ಹೋಗಿದ್ದೆ, ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದು ಐಡಿಯಾ ಮಾಡೋಷ್ಟು ಸುಲಭ ಅಲ್ಲ ಅನ್ನೋದು ಗೊತ್ತಾಗಿದೆ ಅಕ್ಕ. ನಿಜವಾಗ್ಲೂ ನಾವಿಬ್ರು ಕೂಡ ಸೇರ್ಕೊಂಡು ನಿಜವಾಗ್ಲೂ ದೃಷ್ಟಿನ ಮನೆಯಿಂದ ಓಡಿಸ್ಬೇಕು. ಇಬ್ರು ಬೇರೆ ಬೇರೆ ಸಪ್ರೇಟ್ ಆಗಿ ಪ್ಲಾನ್ ಮಾಡಿದ್ರೆ ವರ್ಕೌಟ್ ಆಗೋದಿಲ್ಲ. ಇಬ್ರು ಕೈ ಜೋಡ್ಸೋಣ, ಇಬ್ರು ಸೇರ್ಕೊಂಡು ದೃಷ್ಟಿಗೆ ಪಾಠ ಕಲ್ಸೋಣ ಅಂತ ಹೇಮಾ ಹೇಳಿದಾಗ ಇವಾಗ ನನ್ನ ಹಾದಿಗೆ ಬಂದು ನನ್ನ ರೆಸ್ಪೆಕ್ಟ್ ಗಳಿಸಿದ್ಯಾ ನೋಡುವ ಅಂತ ಶರು ಕೂಡ ಒಪ್ಕೋತಾರೆ. ಅದರ ನಡುವೆ ಇಲ್ಲಿ ಅಬ್ಬಕ್ಕನ ಹತ್ರ ದೃಷ್ಟಿ ಹೋಗಿದ್ದೆ, ಕಾಲ್ ಮಸಾಜ್ ಮಾಡ್ತೀನಿ ಅಮ್ಮ, ನಿಮಗೆ ತುಂಬ ಆಯಾಸ ಆಗಿರುತ್ತೆ, ತುಂಬ ಹೊತ್ತು ನಿಂತಿದ್ರಿ ಅಂದಾಗ ನಾನು ಕಾರ್ಯಕ್ರಮದಿಂದ ಬೇಗ ಬಂದೆ ಅಲ್ವಾ ಅಂದಾಗ, ಆದ್ರೂ ವಯಸ್ಸಾಗಿದೆ ಅಲ್ವಾ, ತುಂಬ ನೋವಾಗ್ತಿರತ್ತೆ ಅಂದಾಗ, ಅಯ್ಯೋ ನನ್ನ ಮಕ್ಕಳು ಮೂರೇ ಹೆಣ್ಮಕ್ಳಿದ್ದಾರೆ, ಅವರೇ ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ವಲ್ಲ ಅಂತ ಅನ್ಸುತ್ತೆ. ಜೊತೆಗೆ ಏನು ಬೇಡಮ್ಮ ಅಂತಾರೆ. ಸರಿ ಒಡವೆಗಳನ್ನೆಲ್ಲ ತಗೊಳ್ಳಿ ನೀವು ನನಗೆ ಕೊಟ್ಟಿದ್ದು, ಅಯ್ಯೋ ಮಾಟೆ ಮಿಸ್ ಆಗ್ಬಿಟ್ಟಿದ್ಯಲ್ಲ ಹುಡ್ಕೊಂಡು ಬರ್ತೀನಿ ಅಂತ ದೃಷ್ಟಿ ಹೋಗ್ತಾಳೆ. ಅದೇ ನಡುವೆ ಕಿಶೋರ್ ಬರ್ತಾರೆ. ಬಂದಿದ್ದೆ, ಅಮ್ಮ ನಿಜವಾಗ್ಲೂ ಕಾಲು ಏನಾದರೂ ನೋಯ್ತಾ ಇದೆಯಾ, ಮಸಾಜ್ ಮಾಡ್ಲಾ ಅಂತೆಲ್ಲ ಹೇಳಿದಾಗ, ಬೇಡಪ್ಪ ನೀನು ದೃಷ್ಟಿ ಬಿಟ್ಟು ಯಾರೂ ನನ್ನ ಬಗ್ಗೆ ಈ ಒಂದು ಕಾಳಜಿನ ತೋರಿಸ್ಲೇ ಇಲ್ಲ ಅಂದಾಗ, ಅಮ್ಮ ದೃಷ್ಟಿ ಎಷ್ಟು ನಿಜವಾಗ್ಲೂ ಎಷ್ಟು ಮಟ್ಟ ಕಾರ್ಯಕ್ರಮ ಮಾಡಿದ್ಲಲ್ವ, ಎಲ್ಲರನ್ನ ಕೂಡ ಹೇಗೆ ಒಂದಾಗಿ ಬೆರೆತು ಅವ್ರ ಜೊತೆ ಇದ್ಲು, ನೀವು ಕೂಡ ಗಮನಿಸಿದ್ರಿ ಅಲ್ವಾ ಅಂದಾಗ ಅಬ್ಬಕ್ಕಂಗೆ ಅದೆಲ್ಲ ನೆನಪಾಗಿದೆ, ನಿಜವಾಗ್ಲೂ ಖುಷಿ ಆಗತ್ತೆ. ಅಮ್ಮ ನೀವು ಕೂಡ ದೃಷ್ಟಿನ ಸುಸೆ ಅಂತ ಒಪ್ಕೋತೀರಾ ಅಲ್ವಾ ಅಂದಾಗ ಸ್ಮೈಲ್ ಮಾಡ್ತಾರೆ ಅಬ್ಬಕ್ಕ. ಕೋಪ ಎಲ್ಲ ಹೋಗ್ಬಿಟ್ಟಿದೆ ದೃಷ್ಟಿ ಮೇಲೆ.
ಜೊತೆಗೆ ಇಲ್ಲಿ ಕಿಶೋರ್ ಅವರು ನಿಜ ಹೇಳ, ದತ್ತನಿಗೆ ದೃಷ್ಟಿನೇ ಸರಿಯಾದ ಜೋಡಿ, ನಿಜವಾಗ್ಲೂ ಇಂಪನ ಮದುವೆ ನಿಂತಿದ್ದೇ ಒಳ್ಳೇದಾಯ್ತು, ದೃಷ್ಟಿ ಮದುವೆ ದತ್ತ ದೃಷ್ಟಿ ಮದುವೆ ಆಗಿದ್ದೇ ಒಳ್ಳೇದಾಯ್ತು ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಆಲ್ರೆಡಿ ನೋಡಿ ನಿಮಗೆ ಮಸಾಜ್ ಮಾಡೋದಕ್ಕೆ ಎಣ್ಣೆನ ಕೂಡ ತಗೊಂಡು ಬಂದ್ಬಿಟ್ಟಿದ್ದಾಳೆ. ನಿಜವಾಗ್ಲೂ ಒಳ್ಳೆ ಹೆಣ್ಮಗಳು ದೃಷ್ಟಿ ಅಂತ ಹೇಳ್ತಿದ್ದಾರೆ, ಕೊಂಡಾಡ್ತಿದ್ದಾರೆ. ಆ ಕಡೆ ದೃಷ್ಟಿ ಆ ಒಂದು ಮಾಟಿನ ಹುಡ್ಕೋಕೆ ಹೋದಾಗ ಇಲ್ಲಿ ದತ್ತ ಏನು ಹುಡುಕ್ತಿದ್ಯಾ ಏನು ಅಂದಾಗ ನೀವು ನನಗೆ ಹೆಲ್ಪ್ ಮಾಡಿ ಅತ್ತೆಗೆ ಮಾಟಿ ಕೊಡಬೇಕು ಅಂದಾಗ ಇಲ್ಲಿ ಅವರು ಕೂಡ ಹುಡ್ಕೋಕೆ ಮುಂದಾಗ್ತಾರೆ. ನಂತರ ದತ್ತಗೆ ಅನ್ಸುತ್ತೆ, ಇವಳು ಕಳೆದೋಗಿರೋದಕ್ಕೆ ನಾನು ಯಾಕೆ ಹುಡುಕ್ಬೇಕು, ನಿಜ ಇವಳನ್ನ ಮದುವೆ ಶಿಕ್ಷೆ ಕೊಡೋದಕ್ಕೆ, ಇವಳಿಗೆ ನಾನು ಸಹಾಯ ಮಾಡೋದಕ್ಕೆ ಅಂತ ಅನ್ಸದೆ ಏನು ಅನ್ಕೊಂಡಿದ್ಯಾ ನಿನ್ನನ್ನು, ನೀನು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡಬೇಕು ಅಂತ ನಿನ್ನ ಮದುವೆ ಆಗಿರೋದು, ಅದನ್ನ ಬಿಟ್ಟು ನೀನು ಹೇಳೋ ಕೆಲಸ ಮಾಡೋದಕ್ಕಲ್ಲ. ಅಮ್ಮನ ಒಡವೆ ಕೊಟ್ಟರೆ ಸರಿ, ಅಮ್ಮನ ಒಡವೆ ಸಿಕ್ಕಿಲ್ಲ ಅಂದರೆ ಖಂಡಿತ ನಿನಗೆ ಏನು ಮಾಡ್ತೀನಿ ಅನ್ನೋದನ್ನ ನೋಡ್ತಾ ಇರುವಂತ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಬಟ್ ಹುಡ್ಕೋ ಸಮಯದಲ್ಲಿ ಬೀರೋನಲ್ಲಿ ಒಂದು ಒಡವೆಗಳು ಸಿಗತ್ತ, ಅದನ್ನ ದೃಷ್ಟಿ ತಗೊಂಡು ಹಾಲಿಗೆ ಬರ್ತದಾಳೆ. ಅದ್ರ ನಡುವೆ ಅಬ್ಬಕ್ಕ ದತ್ತ ಮಕ್ಕಳನ್ನೆಲ್ಲ ಕರ್ತಿದ್ದಾರೆ, ಮಾತನಾಡ್ತಿದ್ದಾರೆ. ದತ್ತ ಊಟ ಮಾಡುವ ಅಂತಂದ್ರೆ ಇಲ್ಲಮ್ಮ ಬೆಳಗ್ಗೆದೆ ಅರ್ಗಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ಶರು ಹತ್ರ ಏನಾದ್ರೂ ನನ್ನಿಂದ ಕೆಲಸ ಆಗ್ಬೇಕಿತ್ತಮ್ಮ ಶರು ಅಂತ ಅಬ್ಬಕ್ಕ ಕೇಳಿದಾಗ, ನಿನ್ನನ್ನು ಕರ್ಸಿದ್ದೆ ದೃಷ್ಟಿನಿಂದ ದತ್ತನ ದೂರ ಮಾಡೋದಕ್ಕೆ, ಆದ್ರೆ ನೀನು ಒಂದ್ ಹೋಗಿ ಮತ್ತೊಂದು ಮಾಡಿ ನನ್ನ ಪ್ಲಾನನ್ನ ಮಣ್ಣು ಮಾಡಿದ್ಯಾ, ಏನ್ ಕೇಳಿ ನಿನ್ನ ಹತ್ರ ಅಂತ ಅನ್ಕೋತಿದ್ದಾಗೆ ದೃಷ್ಟಿ ಅಲ್ಲಿಗೆ ಬಂದಿದ್ದೆ. ಅಮ್ಮ ನಿಮ್ಮ ಒಡವೆಗಳನ್ನ ಹುಡುಕ್ತಿದ್ದೆ, ಇವ್ರ ರೂಮಲ್ಲಿ ಈ ಒಂದು ಒಡವೆಗಳಿತ್ತು, ಇದನ್ನ ನೋಡಿದ್ದೆ ನಿಮಗ್ ಸಂಬಂಧಪಟ್ಟಿರ್ಬೋದು ಅಂತ ಅನ್ನಿಸ್ತು, ಅದಕ್ಕೆ ತಗೊಂಡ್ ಬಂದೆ ಅಂತ ಹೇಳಿ ಕೊಡ್ತಾರೆ. ಒಡವೆಗಳನ್ನ ನೋಡಿದ್ದೆ ನಿಜವಾಗ್ಲೂ ಇಲ್ಲಿ ಶರುಗೆ ಶಾಕ್ ಆಗ್ತದ. ಅದನ್ನ ದೃಷ್ಟಿ ಗಮನಿಸ್ತದಾಳೆ, ಅಬ್ಬಕ್ಕಂಗು ಶಾಕ್ ಆಗ್ತದೆ. ಏನಿದು ಇಂಪಿನ ಕೊಟ್ಟಿದ್ದಂತ ಒಡವೆಗಳಲ್ವಾ ಇದು, ಇದು ಇಲ್ಲಿಗೆ ಹೇಗೆ ಬರೋಕ್ ಸಾಧ್ಯ? ಒಂದು ಅವಳು ತಗೊಂಡು ಹೋಗಿರ್ಬೇಕು, ಇಲ್ಲ ಚೌಟಿಲಿ ಬಿಟ್ಟು ಹೋಗಿರ್ಬೇಕು. ಚೌಟಿಲಿ ಕೊಟ್ಟಂತ ಒಡವೆಗಳು ಮನೆಗೆ ಹೇಗೆ ಬರೋಕ್ ಸಾಧ್ಯ ಅಂತ. ಹಾಗಿದ್ರೆ ಇಲ್ಲಿ ದೃಷ್ಟಿ ಇದನ್ನೆಲ್ಲ ಮಾಡಿದ್ದು ಶರು ಅನ್ನೋ ವಿಷಯನ ಸಾಕ್ಷಿ ಸಮೇತ ಪ್ರೂವ್ ಮಾಡಿದೆ. ಇಲ್ಲಿ ಸಾಕ್ಷಿ ಸಮೇತ ಶರು ಅಬ್ಬಕ್ಕನ ಕೈಗೆ ಸಿಕ್ಕಿ ಬೀಳ್ತಾಳೆ. ಇಲ್ಲಿ ತನ್ನ ಮಗನಿಗೆ ಇಷ್ಟೆಲ್ಲ ಮಾಡಿದ್ದಾರೆ ಅನ್ನೋ ಸತ್ಯ ಅಬ್ಬಕ್ಕಂಗೆ ಗೊತ್ತಾದ್ರೆ ನಿಜವಾಗ್ಲೂ ಅಬ್ಬಕ್ಕ ಸುಮ್ಮನೆ ಇರ್ತಾರ? ಮಗಳು ಅನ್ನೋದನ್ನು ನೋಡದೆ ಖಂಡಿತ ಮನೆ ಬಿಟ್ಟು ಹೊರಗಡೆ ದಬ್ಬೋದಂತೂ ಶತಸಿದ್ಧ. ಹಾಗಿದ್ರೆ ದತ್ತ ಅಬ್ಬಕ್ಕನ ಮುಂದೆ ಶರುವಿನ ಬಂಡವಾಳ ಬಟ ಬಯಲಾಯ್ತಾ ಕಾದ್ ನೋಡ್ಬೇಕಾಗ್ತದೆ.